ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತು ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಕ್ಕಂಥ ಕಾಲ. ಈ ಎರಡೂವರೆ ವರ್ಷಗಳ ಕಾಲ ಶನಿಯ ಗೋಚಾರ ಫಲ ಯಾವ ಈ ಒಂದು ಧನುರಾಶಿಗೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಧನುರಾಶಿಗೆ ಯಾವ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ, ಯಾವ ಒಂದು ಸ್ಥಾನದಲ್ಲಿ ಉತ್ಕೃಷ್ಟವಾಗಿ ಬೆಲೆಯನ್ನು ಸಿಗ್ತಕ್ಕಂಥದ್ದಿರುತ್ತೆ. ಇಲ್ಲಿವರೆಗೂ ನಾನು ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಮಾಡಿದ್ದೇನೆ. ಇವತ್ತಿನ ಸಂಚಿಕೆ ಧನುರಾಶಿ ಧನುಲಗ್ನಕ್ಕೆ. ನಿಮ್ಮ ದಶಾ ಭುಕ್ತಿ ಅಂತರ ಭುಕ್ತಿ ಅಲ್ಲಿ ಶನಿ ದಶ ನಡೀತಾ ಇದೆಯಾ, ಶನಿ ಭುಕ್ತಿ ನಡೀತಾ ಇದೆಯಾ, ಅಂತರ ಭುಕ್ತಿ ಸ್ವಲ್ಪ ಕಾಲಗಳವರೆಗೂ ಕೂಡ ಭುಕ್ತಿಗಳ ಕಾಲ ನಡೀತಾ ಇದೆಯಾ, ಆ ಒಂದು ಸಂದರ್ಭದಲ್ಲಿ ಈ ಒಂದು ತತ್ವ ಆಡಾಗ್ತದೆ. ನೋಡಿ, ಇಲ್ಲಿ ಧನುರಾಶಿ ಧನುಲಗ್ನಕ್ಕೆ ಶನಿ ಧನಾಧಿಪತಿ ಕೂಡ ಹೌದು, ಹಾಗೆ ತೃತೀಯಾಧಿಪತಿ ಕೂಡ ಹೌದು. ಆ ಎರಡು ಎರಡು ಮತ್ತು ಮೂರರ ಅಧಿಪತಿ ಚತುರ್ಥ ಭಾವಕ್ಕೆ ಕೂರ್ತಾ ಇದ್ದಾರೆ. ಚತುರ್ಥ ಭಾವ ಅಂದರೆ ಏನು? ನೆಮ್ಮದಿಯ ಸ್ಥಾನ, ಮನೆ ನಿರ್ಮಾಣ ಮಾಡ್ತಕ್ಕಂಥ ಸ್ಥಾನ, ಹಾಗೆ ಆಸ್ತಿಯ ಸ್ಥಾನ, ತಾಯಿಯ ಆರೋಗ್ಯದ ಸ್ಥಾನ, ಇವೆಲ್ಲ ವಿಚಾರಗಳನ್ನು ನೋಡ್ತೀವಿ. ಹಾಗೆ ಅಲ್ಲಿ ಕೂತಿರ್ತಕ್ಕಂಥ ಶನಿ ಮಹಾದೇವ ಧನುರಾಶಿಗೆ ಆರರ ಸ್ಥಾನದ ವೀಕ್ಷಣೆಯನ್ನು ಮಾಡ್ತಾನೆ. ತದನಂತರ ದಶಮ ಸ್ಥಾನದ ವೀಕ್ಷಣೆಯನ್ನು ಮಾಡ್ತಾನೆ. ತದನಂತರ ಲಗ್ನವನ್ನೇ ನೋಡ್ತಾನೆ ಶನಿ. ಶನಿ ಕಷ್ಟಕ್ಕೆ ಕಾರಕ, ಶನಿ ದುಃಖಕ್ಕೆ ಕಾರಕ, ಇವೆಲ್ಲ ನಾವು ಹೇಳ್ತಾ ಇದ್ದೇವೆ. ಆದರೆ ಯಾಕೆ ಒಳ್ಳೇದು ಹೇಳದ? ಶನಿನೂ ಕೂಡ ಅತ್ಯಂತ ಶ್ರೀಮಂತಿಕೆಯನ್ನು ತರ್ತಕ್ಕಂಥ ಏಕೈಕ ಗ್ರಹ. ದಶಮಾಧಿಪತಿ ಕೆಲಸ ಸಖತ್ತಾಗಿರ್ಬೇಕು, ನೀನು ಉತ್ಕೃಷ್ಟವಾಗಿರ್ತಕ್ಕಂಥ ಹುದ್ದೆಯಲ್ಲಿದೆಯಾ, ರಾಜಕೀಯದಲ್ಲಿದೆಯಾ, ಒಂದು ಅಥಾರಿಟಿಯಲ್ಲಿದೆಯಾ, ಶನಿ ಮಹಾದೇವನ ಕೃಪೆ ಬೇಕೇ ಬೇಕಾಗುತ್ತೆ. ನಿನ್ನ ಕೆಲಸದಿಂದ, ವೃತ್ತಿಯಿಂದ, ನಿನ್ನ ಕರ್ಮದಿಂದ ಲಾಭ ಬೇಕು ಅಂದರೆ ಶನಿ ಮಹಾದೇವ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡಲೇಬೇಕಾಗುತ್ತೆ. ನಾಲ್ಕರ ಸ್ಥಾನ ಭಾಳ ವಿಶೇಷವಾಗಿ ಕೇಂದ್ರ ಸ್ಥಾನ ಅಂತ ಕೊಡ್ಕರ್ತೀವಿ. ಈ ಧನುರಾಶಿ ಧನುಲಗ್ನಕ್ಕೆ ಮ್ಯಾಕ್ಸಿಮಮ್ ನೆಮ್ಮದಿಯನ್ನು ತಂದುಕೊಡ್ತಕ್ಕಂಥ ಸ್ಥಾನ ಸಹಿತವಾಗಿ.
ಈ ನಾಲ್ಕರ ಸ್ಥಾನ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಸ್ಥಾನ, ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥ ಸ್ಥಾನ ಸಹಿತವಾಗಿ ಹೌದು. ಅದಕ್ಕೋಸ್ಕರ ಸಿಂಹಾಸನ ಯೋಗ ಅಂತ ಕೂಡ ಕರೆದ್ಬಿಟ್ವಿ ಚತುರ್ಥ ಭಾವವನ್ನು. ನಾಲ್ಕು ಉತ್ತರ ಸ್ಥಾನ ಆಕ್ಟಿವೇಟ್ ಸಖತ್ತಾಗಿತ್ತು ಅಂತಂದರೆ ಸಿಂಹಾಸನ ಯೋಗ ಧನುರಾಶಿ ಧನುಲಗ್ನ. ನೋಡಿ, ಈ ಧನುರಾಶಿ ಧನುಲಗ್ನಕ್ಕೆ ಒಂದು ಡಿಫಾಲ್ಟ್ ನಾನು ತಿಳಿಸ್ತೇನೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ, ಚೂರು ಜಾಗರೂಕತೆ. ಪ್ರೈಮರಿ ಹಂತದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಮಂದಗತಿಯ ಚಾಲನೆ ನಡೆಯುತ್ತದೆ. ಕೆಲವೊಂದು ಸಮಯ ನಿಮ್ಮ ಜಾತಕದಲ್ಲೂ ಶನಿ ಚತುರ್ಥ ಭಾವವನ್ನು ಆಡಳಿತ ಮಾಡ್ತಾ ಇದ್ದಾನೆ ಅಂದಾಗ ಎಜುಕೇಷನ್ ಮೇಲೆ ಸ್ವಲ್ಪ ಪರಿಣಾಮವನ್ನು ಬೀರ್ಬೋದು. ಕೆಲವೊಬ್ಬರದ್ದು ಕಟ್ಟಾಗ್ಬೋದು, ತದನಂತರ ಪೋಸ್ಟ್ ಮಾನ್ ಆಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಸೊ ಹಾಗಾಗಿ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕಷ್ಟ. ನೋಡಿ, ಧನುರಾಶಿ ಧನುಲಗ್ನಕ್ಕೆ ನಿಮಗೆ ಜಾ ದ ದಶಾದಲ್ಲೂ ಶನಿ ಇದೆ, ದ ಭುಕ್ತಿಯಲ್ಲೂ ಶನಿ ಇದೆ ಅಂದಾಗ ಒಂದು ರೀತಿಯಾಗಿ ನಿಮ್ಮ ಪ್ರತಿಫಲಗಳು ನಿಮ್ಮ ಪ್ರಯತ್ನದ ಮೂಲಕ ನಡೀತಕ್ಕಂಥದ್ದಿರುತ್ತೆ. ಧನುರಾಶಿ ಧನುಲಗ್ನಕ್ಕೆ ಎಲ್ಲೋ ಇದ್ದೆ, ಏನೋ ಮಾಡಿದೆ, ಆದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳಿತ್ತು, ಕಷ್ಟಗಳಿತ್ತು ಗುರುಗಳೇ ಅಂತಕ್ಕಂಥವ್ರಿಗೆ ಎಲ್ಲ ಮುಕ್ತಿ ಆಗ್ತದೆ. ಲಗ್ನವನ್ನು ನೋಡೋದ್ರಿಂದ ಧಾರ್ಮಿಕವಾದಂಥ ಒಲವುಗಳು ಜಾಸ್ತಿ ಆಗ್ತಾ ಬರ್ತದೆ. ಯಾರು ಧನುರಾಶಿ ಧನುಲಗ್ನದಲ್ಲಿದ್ದೀರೋ ತೃತೀಯ ಸ್ಥಾನ ಕಷ್ಟಸ್ಥಾನದಲ್ಲಿ, ತೃತೀಯ ಭಾವ ಕಷ್ಟಸ್ಥಾನ, ಅಣ್ಣ ತಮ್ಮಂದಿರ ಸ್ಥಾನ, ಇವೆಲ್ಲವನ್ನು ನಾವು ನೋಡ್ತೇವೆ. ಸಹೋದರ ಸಹೋದರಿಯರ ಸ್ಥಾನ, ಇವೆಲ್ಲ ಸ್ಥಾನದಲ್ಲಿರ್ತಕ್ಕಂಥ ಶನಿ ಮಹಾದೇವ ಚತುರ್ಥ ಭಾವವನ್ನು ವಿ ಹೋದಾಗ ಈ ಧನುರಾಶಿ ಧನುಲಗ್ನದಲ್ಲಿರ್ತಕ್ಕಂಥವರು ತಮ್ಮ ಕೆಲಸ ಕಾರ್ಯಗಳು, ಮನೆಯ ನಿರ್ಮಾಣ, ಲೋನ್ ಖರೀದಿ, ನಿಮ್ಮ ಆಸ್ತಿ ಖರೀದಿ, ಜೊತೆಗೆ ರಾಜಕೀಯ ವಿಚಾರಗಳಲ್ಲಿ ಆಸಕ್ತಿ, ಇವೆಲ್ಲವನ್ನು ತೋರ್ತದೆ ಅದು ಧಾರ್ಮಿಕವಾಗಿದ್ದಾಗ. ಬಟ್ ಒಂದು ನಾವು ನೋಡ್ತಕ್ಕಂಥದ್ದು ಧನುರಾಶಿ ಧನುಲಗ್ನಕ್ಕೆ ನೀವು ಏನೇ ಒಂದು ಸಮಸ್ಯೆಯಲ್ಲಿದ್ದೀರಿ, ನಾನು ಅನ್ಯಾಯದ ವಿರುದ್ಧ ಹೋರಾಡ್ತಿದ್ದೀನಿ, ಅನ್ಯಾಯವ ಕೆಲಸಗಳನ್ನು ಮಾಡ್ತಿದ್ದೆ, ಕೆಲವೊಂದು ಬಾರಿ ನನಗೆ ಗೊತ್ತಿಲ್ಲದಂಗೆ ಕೆಟ್ಟ ಕೆಲಸ ಸಹಿತವಾಗಿ ಮಾಡ್ತಿದ್ದೆ ಅಂತಕ್ಕಂಥವ್ರಿಗೆ this is the time for re ಅಂದರೆ ಏನು, ನಿಮ್ಮ ಒಂದು ಸೈಕಲ್, ನಿಮ್ಮ ತನವನ್ನು, ನಿಮ್ಮನ್ನು ಒಳನೋಟವನ್ನು ಮಾಡ್ಕೊಳ್ತಕ್ಕಂಥ ಒಂದು ಈ ಕಾಲ ಅಂತ ಕೂಡ ಕರಿಬೋದು. ನೋಡಿ, ಯಾರು ಧನುರಾಶಿ ಧನುಲಗ್ನದಲ್ಲಿ ತನ್ನ ಕೆಲಸ ಆಯಿತು ನಾನಾಯಿತು ಅಂತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ. ಶತ್ರು ದಮನವನ್ನು ಮಾಡ್ತಕ್ಕಂಥ ಕೇಪಬಿಲಿಟಿ ಅವರಲ್ಲಿ ಬೆಳೀತದೆ. ಒಳ್ಳೆಯ ಜ್ಞಾನವಂತರು ಸಹಿತವಾಗಿ ಧನುರಾಶಿ ಧನುಲಗ್ನಕ್ಕೆ ಶನಿ ಮಹಾದೇವ ನಿಮಗೆ ಉನ್ನತವಾಗಿರ್ತಕ್ಕಂಥ ಒಂದು ಪರಿಣಾಮಕಾರಿಯಾಗಿರ್ತಕ್ಕಂಥ ವಿಶೇಷವಾಗಿ ಅವ್ರಿಗೆ ಒಂದು ಸ್ಥಾನಮಾನವನ್ನು ಕಲ್ಪನೆ ಮಾಡ್ತಕ್ಕಂಥದ್ದಿರುತ್ತೆ.
ಇಲ್ಲಿ ಶನಿ ಮಹಾದೇವ ನಿಮಗೆ ಈ ಒಂದು ಸುದಿನ ಎರಡೂವರೆ ವರ್ಷಗಳ ಕಾಲ ಮನೆ ನಿರ್ಮಾಣ ಮಾಡ್ತಾ ಇಲ್ಲ, ಮನೆ ನಿರ್ಮಾಣ ಆಗ್ತಾ ಇಲ್ಲ ಅಂತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಮನೆ ನಿರ್ಮಾಣ ಮಾಡ್ತಕ್ಕಂಥ ಒಂದು ಅವಕಾಶಗಳು ಸಿಗುತ್ತೆ. ಆಸ್ತಿ ಖರೀದಿ ಯೋಗ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಇವೆಲ್ಲ ವಿಚಾರಗಳು ಅತ್ಯಂತ ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ಒಂದು ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ಧನುರಾಶಿ ಧನುಲಗ್ನಕ್ಕೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರಬಹುದು. ಏನಾದರೂ ನಿಮಗೆ ಆರೋಗ್ಯದಲ್ಲಿ ಕೈಕೊಟ್ಟಿತ್ತು ಅಂತಾಗ ದೀರ್ಘಕಾಲವಾಗಿರ್ತಕ್ಕಂಥ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಆ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ, ಸರಿಯಾಗಿ ಧ್ಯಾನರಕ್ತರಾಗಿ ಆಹಾರ ಕ್ರಮಗಳನ್ನು ಸರಿಯಾಗಿ ನೋಡಿಕೊಂಡು ನಿಮ್ಮ ಮನಸ್ಸನ್ನು ನೆಮ್ಮದಿಯಾಗಿಟ್ಕೊಳ್ತಕ್ಕಂಥದ್ದು ಧನುರಾಶಿ ಧನುಲಗ್ನಕ್ಕೆ ಅಷ್ಟೇ ಮುಖ್ಯ ಆಗ್ತದೆ. ಸಾಧ್ಯವಾದಷ್ಟು ಧನುರಾಶಿ ಧನುಲಗ್ನದವರು ಆರೋಗ್ಯದ ವಿಚಾರವಾಗಿ ಎಚ್ಚರ. ನೀವು ಲೋನ್ ಮಾಡ್ತಾ ಇದ್ದೀನಿ, ಲೋನ್ ಮಾಡಿಸಿ ಮನೆ ಖರೀದಿ ಮತ್ತೊಂದು ಏನೋ ಖರೀದಿ ಮಾಡ್ತೀನಿ, the best time. ಖಂಡಿತ ಸರ್ಕಾರದ ಕೆಲಸಗಳು ಸು ಸುಸಲಿತವಾಗಿ ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ. ನಿಮಗೆ ಏನೇ ಸಮಸ್ಯೆಗಳು ಬಂದರೂ ಸಹಿತವಾಗಿ, ಯಾಕೆಂದರೆ ದಶಮ ಸ್ಥಾನ ಹಾಗೆ ಕೇಂದ್ರ ಸ್ಥಾನ ನಾಲ್ಕು ಹತ್ತರ ಸ್ಥಾನ ಲಗ್ನವನ್ನು ನೋಡಿದಾಗ ಪರಿಪೂರ್ಣವಾಗಿರ್ತಕ್ಕಂಥ ವಿಶೇಷವಾಗಿ ನಿಮಗೆ ಕೇಂದ್ರ ತ್ರಿಕೋಣ ಅಂತ ಕೂಡ ಕರೆದ್ವಿ. ಆ ಕೇಂದ್ರ ತ್ರಿಕೋಣದಲ್ಲಿ ನಾಲ್ಕು ಹತ್ತು ಒಂದರ ಸ್ಥಾನವನ್ನು ಕಂಪ್ಲೀಟಾಗಿ ಶನಿ ಮಹಾದೇವ ಆ ವೀಕ್ಷಣೆ ಮತ್ತು ಆ ಸ್ಥಾನದಲ್ಲಿ ಕೂತಿರೋದ್ರಿಂದ ನೂರಕ್ಕೆ ನೂರು ಭಾಗ ನಿಮ್ಮ ಸುದಿನಗಳು, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗಾಗಿ ಧಾರ್ಮಿಕವಾದಂಥ ಒಲವುಗಳನ್ನು, ಧರ್ಮ ಒಂದು ನಡತೆಯನ್ನು ಈ ಧನುರಾಶಿ ಧನುಲಗ್ನದವರು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಬಟ್ ಒನ್ ಸಜೆಷನ್, ಯಾವುದೇ ಕಾರಣಕ್ಕೂ ವಿಪರೀತವಾಗಿ ಸಾಲಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಜಸ್ಟ್ ನಿಮಗೆ ಎಷ್ಟು ನೀಡ್ಸ್ ಬೇಕೋ ಅಷ್ಟು ನೀಡ್ಸನ್ನು ಮಾಡ್ಕೊಳ್ಳಿ. ಆರರ ಸ್ಥಾನವನ್ನು ವೀಕ್ಷಣೆ ಮಾಡಿದಾಗ ಏನಾದರೂ ತುಂಬ ಜಾಸ್ತಿ ಆಯಿತು ಆಯಿತು ಅಂದಾಗ ಅದು ಎಲಸ್ಟೈಸ್ ಆಗುತ್ತೆ, ತೀರೋದೇ ಇಲ್ಲ. ಕೋರ್ಟು ಕಚೇರಿಯ ವಿಚಾರನೂ ಅಷ್ಟೇ ಎಲಸ್ಟೈಸ್ ಮಾಡೋಕ್ಕೆ ಹೋಗಬೇಡಿ. ಬಟ್ ಇದೊಂದು ಸುದಿನ, ನಿಮಗೇನೋ ಆಸ್ತಿ ವಿಚಾರದಲ್ಲಿ ತಗಾದೆಗಳಿತ್ತು ಅಂತಕ್ಕಂಥವ್ರು ಧನುರಾಶಿ ಧನುಲಗ್ನದವ್ರಿಗೆ ಎಕ್ಸಲೆಂಟ್ ಪೀರಿಯಡ್ಡು ಕೇಸ್ ಗೆಲ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ಒಂದು ವಿಚಾರ, ನಿಮ್ಮ ತಾಯಿಯ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ. ಈ ಸೊಸೆಯಂದಿರಾಗಿರ್ಬೋದು, ಅತ್ತೆಯಂದಿರಾಗಿರ್ಬೋದು, ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಮಾತಿನ ಒಂದು ಮುಖೇನ ನೆಮ್ಮದಿಯನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದಷ್ಟು ಜಾಗರೂಕತೆ, ಸಾಧ್ಯವಾದಷ್ಟು ಈ ರೀತಿ ಈ ಒಂದು ಮನಸ್ಥಿತಿ ಪರಿಸ್ಥಿತಿಗಳಿದೆ ಎಂದಾಗ ನಿಮ್ಮಲ್ಲಿ ಈ ಒಂದು ಕಾಲಘಟ್ಟ ಸ್ವಲ್ಪ ಜಾಸ್ತಿ ಆಗ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಧನುರಾಶಿ ಧನುಲಗ್ನದವರು ಈ ರೀತಿಯಾದಂಥ ಸಮಸ್ಯೆ ಎದುರಿಸ್ತಾ ಇದ್ದೀರಿ ಎಂದಾಗ ಸಾಧ್ಯವಾದಷ್ಟು ಶಿವನ ಆರಾಧನೆ, ಸ್ಫಟಿಕ ಲಿಂಗವನ್ನು ಇಟ್ಟು ಮನೆಯಲ್ಲಿ ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ.
ಅದಕ್ಕೆ ಜಲಾಭಿಷೇಕವನ್ನು ಮಾಡಿ, ಮತ್ತು ಆ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿಕೊಳ್ಳಿ. ಇದು ನಿಮಗೆ ಮ್ಯಾಕ್ಸಿಮಮ್ ಆ ಥರದ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತಾ ಬರುತ್ತೆ. ಯಥೇಚ್ಛವಾಗಿ ಶಿವನ ಅಷ್ಟೋತ್ತರ, ಶಿವನ ಮಂತ್ರ, ರುದ್ರಾಭಿಷೇಕಗಳನ್ನು ಸಾಧ್ಯವಾದಷ್ಟು ಅಮಕ ಚಮಕಗಳನ್ನು ನೀವು ಕಲ್ತಿದ್ದೇ ಆಗಿ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ಇದೊಂದು ಪರಿಪೂರ್ಣವಾಗಿರ್ತಕ್ಕಂಥ ಕಾಲ. ಧನುರಾಶಿ ಧನುಲಗ್ನದವ್ರಿಗೆ ವಿಶೇಷವಾಗಿ ಸಿಂಹಾಸನದ ಯೋಗ ಪ್ರಾಪ್ತಿ ಆಗ್ತಕ್ಕಂಥ ಸುದಿನಗಳು ಬರ್ತಾ ಇದೆ. ಮನೆ ನಿರ್ಮಾಣ ಮಾಡ್ತಕ್ಕಂಥ ಸುದಿನ, ಆಸ್ತಿ ಮಾಡ್ತಕ್ಕಂಥ ಸುದಿನಗಳು ಬರ್ತಾ ಇದೆ. ಆದಷ್ಟು ಶನಿ ಮಹಾದೇವ ನಿಮಗೆ ಒಳ್ಳೆಯ ಒಂದು ಆಶೀರ್ವಾದವನ್ನು ಕೊಡಲಿ, ಅನ್ಯಾಯದ ವಿರುದ್ಧ ಹೋರಾಡ್ತಕ್ಕಂಥ ಮನಸ್ಸನ್ನು ಕೊಡಲಿ ಅಂತ ಕೇಳ್ತಾ ಸರ್ವೇ ಜನ ಸುಖಿನೋ ಭವಂತು.